ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ಹೈಡ್ರೋಪೋನಿಕ್ಸಲ್ಲಿ ಅಂದರೆ ಮಣ್ಣು ರಹಿತ ಕೃಷಿಯಲ್ಲಿ ಹಲವಾರು ಸಾಧ್ಯತೆಗಳಿವೆ. ಅದರಲ್ಲಿ ಹಲವಾರು ಇಕ್ವಿಪ್ಮೆಂಟ್ಸ್ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಇವತ್ತು ಒಂದು ತೋರಿಸ್ತಾ ಇರೋ ಇಕ್ವಿಪ್ಮೆಂಟ್ ಅಥವಾ ಸಿಸ್ಟಮ್ ಯಾವುದು ಅಂದರೆ ಹೈಡ್ರೋಪೋನಿಕ್ Tower ಅಂತ ಹೇಳ್ತೀವಿ ಅದಕ್ಕೆ. ಈ ಟವರದ ವಿಶೇಷತೆ ಏನು, ಇದನ್ನು ಯಾಕೆ ಬಳಸ್ತೀವಿ ಅಥವಾ ಇದರ ತುಂಬ ಉಪಯೋಗ ಆಗುವಂಥ ಜಾಗ ಯಾವುದು ಅಂತ ಎಲ್ಲನೂ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಇವತ್ತು ಮಾಡ್ತಾಯಿದ್ದೀನಿ. ಸೊ ಈಗ ಹೈಡ್ರೋಪೋನಿಕ್ಸ್ ಅಂದರೆ ಏನು ಅನ್ನೋದನ್ನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಅಂದರೆ ಅದು ನೀವು ಭೂಮಿಯಲ್ಲಿ ಏನೇನು ಲವಣಾಂಶಗಳನ್ನು ಕೊಡ್ತಿರಲ್ಲ, ಆ ಎಲ್ಲ ಲವಣಾಂಶಗಳನ್ನು ನಾವಿಲ್ಲಿ ನೀರಲ್ಲಿ ಕರಗಿಸಿಕೊಡುವಂಥದ್ದೇ ಹೈಡ್ರೋಪೋನಿಕ್ಸು. ಸೊ ಅದಕ್ಕೆ ಪೂರಕವಾದಂಥ ಇದು ಸಿಸ್ಟಮ್ ಇದು. ಸೊ ಇದನ್ನು ನೀವು ವರ್ಟಿಕಲ್ ಆಗಿ ಬೆಳಿಬೋದು, ಅಂದರೆ ಎತ್ತರಕ್ಕೆ. ಇದೊಂಥರ ಕಂಬದ ಥರ ಇದೆ ನೋಡಿ, ಇಲ್ಲಿದೆ ನೋಡಿ. ಸೊ ಹೀಗಿರುತ್ತೆ ಅದು. ಇದರಲ್ಲಿ ಕೆಳಗೊಂದು ಟ್ಯಾಂಕ್ ಇರುತ್ತೆ. ಈ ಟ್ಯಾಂಕ್ನಲ್ಲಿ ನಾವು ಪೋಷಕಾಂಶಗಳನ್ನು ಅಥವಾ ನ್ಯೂಟ್ರಿಯೆಂಟ್ಸ್ಗಳನ್ನು ಅಥವಾ ಮಿನರಲ್ಸ್ಗಳನ್ನು ನೀರಿನಲ್ಲಿ ಮಿಕ್ಸ್ ಮಾಡಿರ್ತೀವಿ. ಆಮೇಲೆ ಅದಕ್ಕೊಂದು ಸಣ್ಣ ಪಂಪ್ ಇರುತ್ತೆ. ಆ ಪಂಪ್ ಕನೆಕ್ಟ್ ಆಗಿದೆ, ಅದನ್ನ ರನ್ ಮಾಡಿ ತೋರಿಸ್ತೀನಿ ನಾನು. ಈಗ ಈ ಥರದ್ದೇನೋ ಪಾಟ್ಸ್ಗಳಿದಾವಲ್ಲ, ಇದರಲ್ಲಿ ನಾವು ಗಿಡಗಳನ್ನು ಬೆಳಿತೀವಿ. ಇದೊಂದು ಗಿಡ ಇದೆ, ಚಿಕ್ಕದು, ಇದು ಬಸಳೆ. ಸೊ ಇದನ್ನು ನಾವು ಈ ಒಂದು ಪಾಟ್ನಲ್ಲಿ ಹಾಕಿ ಬೆಳೆಸ್ಬೋದು. ಸೊ ಅಂದರೆ ಇದು ಈಗ ಈ ಹಿಂಗಿದೆ ಅಲ್ಲ, ಸೊ ಬೆಳಕಿನ ಹುಡುಕೊಂಡು ಈ ಥರ ಆಗುತ್ತೆ ಅದು. ಒಂದು ಕೆಲವೊಂದಿಷ್ಟು ಫೋಟೋಗಳನ್ನು ನಾನು ತೋರಿಸ್ತೀನಿ ನಿಮಗೆ. ಅಂದರೆ ದೊಡ್ಡ ದೊಡ್ಡ ಈ ಥರ ಟವರ್ಗಳು ತುಂಬ ದೊಡ್ಡದಿರುತ್ತೆ. ಅಂದರೆ 96 ಪ್ಲ್ಯಾಂಟ್ಸು, ಅಂದರೆ ಒಂದು 96 ಪ್ಲ್ಯಾಂಟ್ಗಳು ಕುತ್ಕೊಳ್ಳುವಂಥ ಒಂದು ಸಿಸ್ಟಮ್ ಇರುತ್ತೆ. ಆಮೇಲೆ ಅದು ಏನು ಹೆಂಗೆ ರನ್ ಆಗುತ್ತೆ ಅನ್ನೋದನ್ನು ನಾನು ಒಂದ್ಸಲಿ ತೋರಿಸ್ತೀನಿ ನಿಮಗೆ. ಸೊ ಈಗ ನಾನು ಪಂಪ್ ಆನ್ ಮಾಡಿದೆ. ಆನ್ ಮಾಡಿದ ತಕ್ಷಣ ಇಲ್ಲಿ ಕಾರಂಜಿ ಥರ ನೀರು ಬರುತ್ತೆ ನೋಡಿ. ಸೊ ಕಾರಂಜಿ ಥರ ನೀರು ಬಂದು ಈ ಥರ ಕೆಳಗಡೆ ಹರಿತಾ ಹೋಗುತ್ತೆ ನೀರು, ಮಳೆ ಥರ. ಸೊ ಬರ್ತಾ ಬರ್ತಾ ಅದು ಈ ಒಂದು ಬೇರೆ ಏನಿಟ್ಟಿರ್ತೀವಲ್ಲ, ಆ ಬೇರಿಗೆ ನೀರನ್ನು ಅಥವಾ ಲವಣಾಂಶವನ್ನು ಕೊಡ್ತಾ ಹೋಗುತ್ತೆ. ಸೊ ಹೀಗೆ ಗಿಡಗಳು ಬೆಳೀತಾ ಹೋಗುತ್ತೆ. ಸೊ ಇದು ಇದರ ಒಂದು ಓವರಾಲ್ ಸಿಸ್ಟಮ್. ಈ ಸಿಸ್ಟಮನ್ನು ನಾವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು. ಸೊ ಇದನ್ನು ತುಂಬ ಕಡಿಮೆ ಜಾಗದಲ್ಲಿ ತುಂಬ ಗಿಡಗಳನ್ನು ಬೆಳಿಬೋದು. ಒಂದು ಒಂದು ಇದು ಚಿಕ್ಕದಿದೆ ಸಿಸ್ಟಮ್ಮು, ಇನ್ನೂ ದೊಡ್ಡ ಸಿಸ್ಟಮ್ಗಳು ಸಿಗ್ತವೆ. ಸೊ ಆ ಥರದ ಸಿಸ್ಟಮ್ಸ್ ಇದರಲ್ಲಿ ತುಂಬ ಗಿಡಗಳನ್ನು ಬೆಳಿಬೋದು. ಆದರೆ ಒಂದೇ ಏನು ಅಂದರೆ ಸೊಪ್ಪುಗಳನ್ನು ಮಾತ್ರ ಬೆಳಿಬೋದು. ಇದರಲ್ಲಿ ಟೊಮ್ಯಾಟೊಗಳು ಅಥವಾ ಮೂಲಂಗಿ ಆ ಥರದ್ದೆಲ್ಲ ಬೆಳೆಯೋಕ್ಕಾಗಲ್ಲ. ಸೊಪ್ಪುಗಳನ್ನು ಬೆಳಿಬೋದು. ಇದು ಬರೀ ಸೊಪ್ಪುಗಳನ್ನು ನೀವು ಬೆಳಿತೀರಿ ಅಂತಂದರೆ ನೀವು ಇವನ್ ಒಂದು ಶೇಡ್ ನೆಟ್ ಹೌಸ್ ಅಂತ ಹೇಳ್ತಾರಲ್ಲ, ನೆಟ್ ಹೌಸನ್ನು ಮಾಡಿಕೊಂಡು ಅದರಲ್ಲಿ ಕೂಡ ಈ ತರಹದ ಹಲವಾರು ಸಿಸ್ಟಮ್ಗಳನ್ನು ಇಟ್ಕೊಂಡು ತುಂಬ ಜನ ಆ ಥರ ಮಾಡಿದ್ದಾರೆ. ಅಂದರೆ ಕಡಿಮೆ ಜಾಗದಲ್ಲಿ ನೀವು ತುಂಬ ಅತಿ ಹೆಚ್ಚು ಸೊಪ್ಪು ತರಕಾರಿಗಳನ್ನ ಬೆಳಿಬೋದು. ಒಂದೇ ಒಂದು ಇನ್ನೊಂದು ಸಮಸ್ಯೆ ಏನು ಬರಬಹುದು ಅಂದರೆ ಲೈಟಿನ ಒಂದು ಸಮಸ್ಯೆ ಆಗ್ಬೋದು.
ಉದಾಹರಣೆಗೆ ಈಗ ನೀವು ಪೂರ್ವ ಮುಖವಾಗಿ ಇದನ್ನಿಟ್ಟರೆ ಪೂರ್ವಕ್ಕಷ್ಟೇ, ಪೂರ್ವದ ಲೈಟ್ ಅಷ್ಟೇ ಇದಕ್ಕೆ ಕೆಲವೊಂದು ಗಿಡಗಳಿಗೆ ತಾಗ್ಬೋದು, ಇನ್ನೊಂದು ಕಡೆ ಅಷ್ಟೊಂದು ಲೈಟ್ ಬರಲಿಕ್ಕಿಲ್ಲ. ಆವಾಗ ಸ್ವಲ್ಪ ಬೆಳವಣಿಗೆ ಕುಂಠಿತ ಅನಿಸ್ಬೋದು. ಆ ಕೆಲವು ಜನ ಏನು ಮಾಡಿದ್ದಾರೆ ಅಂದರೆ ಅದನ್ನ ಹಿಂಗೆ ತಿರುಗೋ ಥರನೂ ಮಾಡಿದ್ದಾರೆ. ಅಂದರೆ ಕೆಳಗೊಂದು ಮೆಕನೈಸ್ಡ್ ಮಾಡಿ ಅದಕ್ಕೊಂದು ಮೋಟಾರ್ ಹಾಕಿ ಈ ಟವರ್ ತಿರುಗೋ ಥರ ಮಾಡಿದಾಗ ಲೈಟು ಎಲ್ಲ ಕಡೆ ಎಲ್ಲ ಸಸ್ಯಗಳಿಗೂ ಸಮನಾಗಿ ಸಿಗುತ್ತೆ ಅನ್ನೋದು ಅದರ ಉದ್ದೇಶ. ಈ ಸಿಸ್ಟಮದ್ದು ಇನ್ನೊಂದು ವಿಶೇಷತೆ ಏನು ಅಂದರೆ, ತುಂಬ ಕಡಿಮೆ ನೀರಲ್ಲಿ ನಾವು ತುಂಬ ಜಾಸ್ತಿ ಇಳುವರಿನ ತೊಗೋಬೋದು. ಈಗ ನಾನೇನೊಂದು ಟ್ಯಾಂಕ್ ತೋರಿಸಿದ್ನಲ್ಲ, ಅಷ್ಟೇ ಟ್ಯಾಂಕಲ್ಲಿ ಒಂದು 10 ಲೀಟರ್ ಟ್ಯಾಂಕ್ ಅಥವಾ 20 ಲೀಟರ್ ಟ್ಯಾಂಕ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಆ 20 ಲೀಟರ್ ಟ್ಯಾಂಕ್ನಲ್ಲಿ ಅದೇ ನೀರಲ್ಲಿ ಇಷ್ಟೆಲ್ಲ ಗಿಡಗಳು ಬೆಳೀತವೆ. ಇದೊಂದು 32 ಗಿಡ ಇರ್ಬೋದು. ನಾನೇನು 96 ಗಿಡ ಅಂದೆ, ಅದಕ್ಕೊಂದು 100 ಲೀಟರ್ ನೀರಲ್ಲಿ ನೀವು ಒಂದು ತಿಂಗಳಗಟ್ಟಲೆ ಒಂದು 30ರಿಂದ 40 ದಿವಸ ಏನೋ ಒಂದು ಸೊಪ್ಪಿನ ಒಂದು ಕಾಲಾವಧಿ ಇರುತ್ತಲ್ಲ, ಅಷ್ಟರೊಳಗೆ ಒಂದು 100 ಗಿಡಗಳನ್ನು ಒಂದು 100 ಲೀಟರ್ ನೀರಲ್ಲೇ ಬೆಳ್ಕೊಂಡು ಆ 100 ಲೀಟರ್ ನೀರನ್ನು ಕೂಡ ಮತ್ತೆ ಮರುಬಳಕೆ ಮಾಡ್ಬೋದು. ಸೊ ಈ ಥರ ಒಂದು ವಿಶೇಷತೆ ಇದೆ ಈ ಹೈಡ್ರೋಪೋನಿಕ್ಸ್ಗೆ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ನಿಮಗೆ ಹೆಚ್ಚಿಗೆ ಬೇಕಂದರೆ ಹೇಳಿ. ಯಾಕೆಂದರೆ ನಾನು ಇದನ್ನು ಇಂಟ್ರಡಕ್ಷನ್ ಮಾಡೋಣ, ನಿಮಗೆಲ್ಲರಿಗೂ ಹೇಳ್ಕೊಡೋಣ ಅಂತ ಇದನ್ನೊಂದು ಪ್ರಯತ್ನವನ್ನು ಮಾಡಿದೆ. ಇದು ಮಣ್ಣಿಲ್ಲದೆ ಬೆಳೆಯೋದ್ರಿಂದ ಯಾವುದೇ ಒಂದು ತಾರಸಿ ಮೇಲೆ ಅಥವಾ ನಿಮ್ಮದೊಂದು ಖಾಲಿ ಜಾಗ ಇದೆ, ಯಾಕೆ ಎಷ್ಟೋ ಜನ ಗೋಡೌನ್ಗಳಲ್ಲಿ ಬೆಳೀತಾರೆ. ಆದರೆ ಗೋಡೌನ್ಗಳಲ್ಲಿ ಬೆಳೆದಾಗ ಏನಾಗುತ್ತೆ, ನೀವು ಅದಕ್ಕೆ ಲೈಟನ್ನು ಕೊಡಬೇಕಾಗತ್ತೆ. ಈಗ ಸೂರ್ಯನ ಬೆಳಕು ಇಲ್ಲ ಅಂದರೆ ನೀವು ಅದಕ್ಕೆ ಆರ್ಟಿಫಿಷಿಯಲ್ ಅಥವಾ ಕೃತಕವಾಗಿ ಅದು ಲೈಟನ್ನು ಕೊಡಬೇಕಾಗತ್ತೆ, ಅದು LED ಲೈಟನ್ನು ಕೊಡಬೇಕಾಗತ್ತೆ. ಅದು ತುಂಬ ದುಬಾರಿ ಆಗಿಬಿಡುತ್ತೆ ನಿಮಗೆ, ಅದನ್ನೆಲ್ಲ ಮಾಡೋದು ಕಷ್ಟ. ಆದರೆ ನ್ಯಾಚುರಲ್ ಲೈಟಲ್ಲಿ ಅಥವಾ ನಿಮಗೆ ಸ್ವಂತಕ್ಕೆ ನಿಮಗಷ್ಟೇ ಸೊಪ್ಪು ತರಕಾರಿ ಬೆಳ್ಕೋಬೇಕು ಬಾಲ್ಕನಿಲಿ ಅಂದರೆ ಆರಾಮಾಗಿ ಇದನ್ನು ಬಳಸ್ಬೋದು. ಹಾಗಂತೇಳಿ ಇದು ಹಾಕಿದ ತಕ್ಷಣ ಬೆಳೆದು ಬಿಡುತ್ತೆ ಅಂತಲ್ಲ, ಅದಕ್ಕೊಂದು ವಿಧಾನ ಇದೆ. ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಹಾಕಬೇಕು, ಆ ನ್ಯೂಟ್ರಿಯೆಂಟ್ಸನ್ನು ಮೆಜರ್ ಮಾಡಬೇಕು. ಮೆಜರ್ ಮಾಡಿ ಅದನ್ನು ನೀವು ಕಾಲ ಕಾಲಕ್ಕೆ ತಕ್ಕಂಗೆ ಜಾಸ್ತಿ ಮಾಡ್ತಾ ಹೋಗಬೇಕು. ಯಾಕಂದರೆ ನಾವು ಚಿಕ್ಕವರಿದ್ದಾಗ ಎಷ್ಟು ಊಟ ಮಾಡ್ತಿದ್ವಿ, ಈಗ ದೊಡ್ಡವರಾದ್ಮೇಲೆ ಜಾಸ್ತಿ ಮಾಡ್ತಿರ್ತೀವಿ. ಸೊ ಅದೇ ಥರನೂ ಸಸ್ಯಗಳಿಗೆ ಕೂಡ ಅದು ಬೆಳೆದಂಗೆ ಬೆಳೆದಂಗೆ ಜಾಸ್ತಿ ಕೊಡಬೇಕಾಗತ್ತೆ ಊಟನ. ನಾವು ಕೂಡ ಟ್ರೈನಿಂಗ್ ಕೊಡ್ತೀವಿ, ಅದರ ತರಬೇತಿ ಕೊಡ್ತೀವಿ. ಬೇಕಂದರೆ ನೀವು ಬೆಂಗಳೂರಿಗೆ ಬಂದು ನಮ್ಮ ಹತ್ರ ಕಲಿಬೋದು, ಅಥವಾ ಆನ್ಲೈನ್ ಕೂಡ ತರಬೇತಿ ಇರುತ್ತೆ ನಮ್ಮದು. ಅದನ್ನು ಕೂಡ ನೀವು ಮೆಸೇಜ್ ಮಾಡಿದರೆ ನಾವು ವಿವರಗಳನ್ನು ಕಳಿಸ್ತೀವಿ. ಇಲ್ಲಾಂದರೆ ನಮ್ಮ ಯೂಟ್ಯೂಬಲ್ಲೂ ಕೆಲವೊಂದಿಷ್ಟು ವೀಡಿಯೋಗಳನ್ನು ನಾವು ಮಾಡಿರ್ತೀವಿ, ಅದನ್ನು ನೋಡಿಕೊಂಡು ನೀವು ಕೂಡ ಕಲಿಬೋದು. ಮತ್ತೇನಾದರೂ ಕಮೆಂಟ್ಸ್ ಇದ್ದರೆ ಅಥವಾ ಡೌಟ್ಸ್ ಇದ್ದರೆ, ನಿಮ್ಮ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ. ಆಮೇಲೆ ಅದರ ಬಗ್ಗೆ ಇನ್ನೊಂದಿಷ್ಟು ವಿವರಗಳನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.